ಸಿಲಿಕಾನ್ ಸಿಟಿಯ ಹೊರವಲಯದಲ್ಲಿ ನಡೆದಿದ್ದ ರೇವ್ ಪಾರ್ಟಿ ಪ್ರಕರಣ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಈ ನಡುವೆ ಪ್ರಕರಣವನ್ನ ಸಿಬಿಐಗೆ ವರ್ಗಾಯಿಸಿ ಡಿಜಿ ಐಜಿಪಿ ಆದೇಶವನ್ನ ಹೊರಡಿಸಿದ್ದಾರೆ. ಬಂಧಿತರ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿಗಳು ಹೊರಬಿದ್ದಿದ್ದು ಅದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.
ಆನೇಕಲ್ ರೇವ್ ಪಾರ್ಟಿಯಲ್ಲಿ ಕಾಲ್ ಬಾಯ್ಸ್ ಪ್ರಕರಣ ಸಿಸಿಬಿ ಹೆಗಲೇರಿಸಿ ಡಿಐಜಿ ಅಧಿಕೃತ ಆದೇಶ. ಎಸ್, ಎಲೆಕ್ಟ್ರಾನಿಕ್ ಸಿಟಿಯ GR farm house rave party ಪ್ರಕರಣ ಗಂಟೆ ಗಂಟೆಗೂ ಅಪ್ಡೇಟ್ ಆಗ್ತಿದೆ. ಈ ಪ್ರಕರಣವನ್ನ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಮೋಹನ್ ಸಿಸಿಬಿಗೆ ಹಸ್ತಾಂತರಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೆಬ್ಬಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿಂಗೇನ ಅಗ್ರಹಾರದ ಜಿಎಂ ಫಾರ್ಮ್ ಹೌಸ್ನಲ್ಲಿ ರೇವ್ ಪಾರ್ಟಿ ನಡೆಯುವಾಗ ಖಚಿತ ಮಾಹಿತಿ ಆಧರಿಸಿ ಸಿಸಿಬಿ ಅಧಿಕಾರಿಗಳು ಸೋಮವಾರ ನಸುಕಿನ ಜಾವ 2 ಗಂಟೆ ವೇಳೆಗೆ ದಾಳಿ ನಡೆಸಿದರು. ಈ ಸಂದರ್ಭದಲ್ಲಿ ನೂರಾರು ಮಂದಿ ಈ ಸ್ಥಳದಲ್ಲಿದ್ದರು. ಇನ್ನು ಈ ಸಂದರ್ಭದಲ್ಲಿ ವಾಸು, ಅರುಣ್, ಸಿದ್ದಿಕ್, ರಣಧೀರ್ ಹಾಗೂ ರಾಜ್ಭಾವ ಅವರನ್ನ ಬಂಧಿಸಿದ್ರು. ಈ ಐವರನ್ನ ಪೊಲೀಸ್ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಅನೇಕ ಸಂಗತಿಗಳು ಬೆಳಕಿಗೆ ಬಂದಿವೆ. ಶನಿವಾರ ಮಧ್ಯಾಹ್ನದಿಂದಲೇ ಪಾರ್ಟಿ ಆರಂಭ. ಪ್ರತಿ ವ್ಯಕ್ತಿ ಆಗಮನಕ್ಕೆ 2 ಲಕ್ಷ ಶುಲ್ಕ ಫಿಕ್ಸ್. ಸಿಸಿಬಿ ವಶದಲ್ಲಿರೋ ಐವರು ಡ್ರಗ್ಸ್ ಪೆಡ್ಲರ್ ತನಿಖೆಯಲ್ಲಿ ಮಹತ್ವದ ವಿಚಾರಗಳನ್ನ ಬಾಯ್ಬಿಟ್ಟಿದ್ದಾರೆ. ಶನಿವಾರ ಮಧ್ಯಾಹ್ನವೇ ತೋಟದ ಮನೆಗೆ ಬರಲು ಆರಂಭಿಸಿದ್ದಾರೆ. ಶನಿವಾರ ಸಂಜೆಯಿಂದ ಆರಂಭವಾದ ರಂಗೀನ್ ದುನಿಯಾ ಭಾನುವಾರವೂ ಮುಂದುವರೆದಿದೆ. ಈ ನಶೆ ಪಾರ್ಟಿ ಸುಮಾರು 250ಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ರು ಅಂತ ಹೇಳಲಾಗ್ತಿದೆ. ಹೊರನೋಟಕ್ಕೆ ಮಾತ್ರ ಬರ್ತ್ಡೇ ಪಾರ್ಟಿ. ಶನಿವಾರ ಮತ್ತು ಭಾನುವಾರ ವಿಭಿನ್ನ ಟೀಮ್. ಈ ಪಾರ್ಟಿ ಆಯೋಜನೆ ಕನಿಷ್ಠ ಒಂದು ತಿಂಗಳಿನಿಂದ ನಡೆದಿದೆ ಅಂತ ಹೇಳಲಾಗ್ತಿದೆ. ಹಲವು ದಿನಗಳಿಂದ ಪಾರ್ಟಿ ನಡೆಸಲು ಸಿದ್ಧತೆ ನಡೆಸಿದ್ದ ಆರೋಪಿಗಳು ಶನಿವಾರದಿಂದಲೇ ಪಾರ್ಟಿ ನಡೆದಿದ್ದು ಭಾನುವಾರ ರಾತ್ರಿ ಸಹ ಮುಂದುವರೆದಿತ್ತು. ಪಾರ್ಟಿಯಲ್ಲಿ 250ಕ್ಕೂ ಹೆಚ್ಚು ಜನರು ಭಾಗಿಯಾಗಿರುವುದು ತಿಳಿದು ಬಂದಿದೆ. ಶನಿವಾರವೇ ಕೆಲವರು ಪಾರ್ಟಿಯಲ್ಲಿ ಭಾಗಿಯಾಗಿ ತೆರಳಿದ್ರು. ಇನ್ನು ಕೆಲವರು ಭಾನುವಾರ ಪಾರ್ಟಿಗೆ ಸೇರ್ಪಡೆಯಾಗಿದ್ರು. ಪೊಲೀಸರು ದಾಳಿ ನಡೆಸಿದಾಗ ಕೆಲವರು ಎಸ್ಕೇಪ್ ಆಗಿದ್ದಾರೆ. ಸದ್ಯ ಎಸ್ಕೇಪ್ ಆಗಿದ್ದವರನ್ನ ವಿಚಾರಣೆಗೆ ಒಳಪಡಿಸಲು ಸಿಸಿಬಿ ನಿರ್ಧರಿಸಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಅಲ್ಲದೆ ಸನ್ಸೆಟ್ ಟು ಸನ್ರೈಸ್ ವಿಕ್ಟರಿ ಹೆಸರಿನಲ್ಲಿ ನಶೆ ಪಾರ್ಟಿ ಒಂದು ದಿನಕ್ಕೆ ಸೀಮಿತವಾಗಿಲ್ಲ, ವೀಕೆಂಡ್ ದಿನಗಳಲ್ಲಿ ನಡೆದಿದೆ. ಒಂದು ತಂಡ ಶನಿವಾರ ಮಧ್ಯಾಹ್ನವೇ ಫಾರ್ಮ್ ಹೌಸ್ಗೆ ಬಂದಿದೆ. ಬಂದಾಗಿನಿಂದಲೂ ಮೋಜು ಮಸ್ತಿ ನಡೆದಿದೆ. ಮತ್ತೊಂದು ತಂಡ ಭಾನುವಾರ ಬಂದಿದೆ ಅಂತ ಹೇಳಲಾಗ್ತಿದೆ. ಶನಿವಾರ ಶುರುವಾಗಿರೋ ಎಣ್ಣೆ ಪಾರ್ಟಿ ಭಾನುವಾರ ತನಕವೂ ಸಾಂಗವಾಗಿ ನಡೆದಿದೆ ಅಂತ ಪೊಲೀಸರು ಶಂಕಿಸಿದ್ದಾರೆ.
ಮಬ್ಬುಗತ್ತಲಲ್ಲಿ ಡ್ರಗ್ಸ್ ಜೊತೆ ಸೆಕ್ಸ್ ಶಂಕೆ. ಹೈದರಾಬಾದ್ನಿಂದ ಬಂದಿದ್ದ ಕಾಲ್ ಬಾಯ್ಸ್. ವಾಸು ಬರ್ಡೇ ಅನ್ನೋದು ನೆಪ, ಬರೋ ಮಸ್ತಿ. ಅಂದ್ಹಾಗೆ ರೇವ್ ಪಾರ್ಟಿಯನ್ನ ಬರ್ಡೇ ಪಾರ್ಟಿ ಹೆಸರಲ್ಲಿ ನಡೆಸಿರುವುದು ಗೊತ್ತಾಗಿದೆ. ಪಾರ್ಟಿಯಲ್ಲಿ ಡ್ರಗ್ಸ್ ಮಾತ್ರ ಅಲ್ಲದೆ ಸೆಕ್ಸ್ ಜಾಲ ಸಹ ಇತ್ತು ಅನ್ನೋದು ಮಾಹಿತಿ ತನಿಖೆಯಲ್ಲಿ ಹೊರಬಂದಿದೆ. ಹೈದರಾಬಾದ್ನಿಂದ ಕಾಲ್ ಬಾಯ್ಸ್ ಅನ್ನ ಕರೆಸಲಾಗಿತ್ತು ಅನ್ನೋದು ಬಹಿರಂಗವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಕರಣದ ತನಿಖೆ ತೀವ್ರಗೊಂಡಿದ್ದು, ಬಂಧಿತ ಆರೋಪಿ ವಾಸು ಎಂಬಾತ ಬರ್ಡೇ ಪಾರ್ಟಿ ಅಂತ ನೆಪಕ್ಕೆ ಆಯೋಜಿಸಿದ್ದ. ಆದ್ರೆ ಅಸಲಿಗೆ ಆಯೋಜಕ ವಾಸು ಹುಟ್ಟುಹಬ್ಬ ಇರ್ಲಿಲ್ಲ. ಓರ್ವರಿಗೆ ಇಂತಿಷ್ಟು ಅಂತ ಹಣ ಪಡೆದು ಪಾರ್ಟಿಗೆ ಕರೆಸಿದ್ದಾರೆ. ಪ್ರತಿಯೊಬ್ಬನ ಎಂಟ್ರಿಗೆ 2 ಲಕ್ಷ ಪಡೆದಿದ್ದಾರೆ. ಯಾರಿಗಾದ್ರೂ ಅನುಮಾನ ಬಂದು ಕೇಳಿದ್ರೆ ಬರ್ಡೇಗೆ ಬಂದಿದ್ದೇವೆ, ನಾವೆಲ್ಲರೂ ವಾಸು ಗೆಳೆಯರು ಅಂತ ಹೇಳಬೇಕು ಎಂದು ತಿಳಿಸಲಾಗಿತ್ತು. ಅದರಂತೆ ಪೊಲೀಸರು ಪ್ರಶ್ನೆ ಮಾಡಿದಾಗ ವಾಸು ಬರ್ಡೇಗೆ ಬಂದಿದ್ದೇವೆ ಎಂದು ಹೇಳಿಕೆ ನೀಡಿದ್ದರು ಎನ್ನಲಾಗಿದೆ. ಅದೇನೇ ಇರಲಿ, ಎಲೆಕ್ಟ್ರಾನಿಕ್ ಸಿಟಿ ಲಿಮಿಟ್ನ ರೇವ್ ಪಾರ್ಟಿ ತನಿಖೆ ಮತ್ತಷ್ಟು ಚುರುಕಾಗಿದೆ. ಪ್ರತಿ ಗಂಟೆಗೊಮ್ಮೆ ಸಿಸಿಬಿ ಮಾದಕ ವಸ್ತು ನಿರ್ಮೂಲನಾ ತಂಡದ ಪೊಲೀಸರು ಬೆಚ್ಚಿ ಬೀಳೋ ತರದ ಮಾಹಿತಿ ಹೊರಗೆಡುತ್ತಾ ಇದ್ದಾರೆ. ಬಹುತೇಕ ಹೈದರಾಬಾದಿನ ಮಂದಿ ಭಾಗಿಯಾಗಿದ್ರು ಅನ್ನೋದು ಗೊತ್ತಾಗಿದೆ. ಈ ಅನಿಷ್ಟದಿಂದ ಬೆಂಗಳೂರಿಗೆ ಕುಖ್ಯಾತಿ ಬಂದೊದಗಿದೆ.
ಬೆಂಗಳೂರನ್ನ ನಶಾಮುಕ್ತ ಮಾಡ್ತೀವಿ ಅಂತ ನಗರ ಪೊಲೀಸ್ ಆಯುಕ್ತರು ಆಗಾಗ ಹೇಳ್ತಾನೆ ಇರ್ತಾರೆ. ಈ ಹಿನ್ನೆಲೆಯಲ್ಲೇ ಸಿಸಿಬಿ ಅಧಿಕಾರಿಗಳು ಆಗಾಗ ಡ್ರಗ್ ಪೆಡ್ಲರ್ಗಳನ್ನ ಬಂಧಿಸಿ ಕರೆತರ್ತಾನೆ ಇರ್ತಾರೆ. ಅದರ ಮುಂದುವರಿದ ಭಾಗವಾಗಿ ಹೆಬ್ಬಗೋಡಿಯಲ್ಲಿ ನಡೆದಂತಹ ಈ ದಾಳಿ ಏನಿದೆಯಲ್ಲ, ಅದು ಇಡೀ ದೇಶವೇ ಮತ್ತೆ ಬೆಂಗಳೂರಿನತ್ತ ತಿರುಗಿ ನೋಡುವಂತೆ ಮಾಡಿರುವಂಥದ್ದು. ಪ್ರಕರಣವನ್ನೇನೋ ಸಿಸಿಬಿ ಅಧಿಕಾರಿಗಳಿಗೆ ಡಿಜಿ ಐಜಿಪಿ ಅಲೋಕ್ ಮೋಹನ್ ಅವರು ವರ್ಗಾಯಿಸಿರುವಂಥದ್ದು. ಆದ್ರೆ ಸಿಸಿಬಿ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ತನಿಖೆಯನ್ನ ಮಾಡ್ತಾರೆ, ಮುಂದಿನ ದಿನಮಾನಗಳಲ್ಲಿ ತಪ್ಪಿತಸ್ಥರಿಗೆ ಯಾವ ಮಟ್ಟಕ್ಕೆ ಶಿಕ್ಷೆಯನ್ನು ಕೊಡಿಸ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡಬೇಕಾಗಿದೆ. ವಿಡಿಯೋ ಜರ್ನಲಿಸ್ಟ್ ವೆಂಕಟೇಶ್ ಜೊತೆ Vishwanath Harihara, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.